ವಿಜಯಪುರ ನಗರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಮಂಗಳವಾರ ಛತ್ರಪತಿ ಶಾಹು ಮಹಾರಾಜರ ಒಂದೂರ ಐವತ್ತನೇ ಜಯಂತಿ ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಜನನಾಯಕ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಲಂಬು ಉದ್ಘಾಟಿಸಿದರು. ಈ ಸಮಯದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ದೇಶದಲ್ಲಿಯೇ ಮೊದಲು ದಲಿತರಿಗೆ ಮೀಸಲಾತಿ ನೀಡಿದ ಏಕೈಕ ರಾಜ ಎಂದರೆ ಶಾಹು ಮಹಾರಾಜರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ವಿದ್ಯಾರ್ಥಿ ವೇತನ ನೀಡಿ ದೇಶ ವಿದೇಶಗಳಲ್ಲಿ ಅಧ್ಯಯನ ಮಾಡಲು ಅನುವು ಮಾಡಿಕೊಟ್ಟವರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ದಲಿತ ಸಮನ್ವಯ ಸಮಿತಿ ರಾಜ್ಯ ಅಧ್ಯಕ್ಷ ಅಡಿಯಪ್ಪ ಸಾಲಗಲ್, ರಿಪಬ್ಲಿಕನ್ ಪಾರ್ಟಿ ರಾಜ್ಯ ಕಾರ್ಯದರ್ಶಿ ಜಿತೇಂದ್ರ ಕಾಂಬ್ಳೆ, ಮಹೇಶ್ ಪೋತದಾರ್, ನೀಲಕಂಠ ಕಂದಗಲ್, ಲೇಖಕರು ಹಾಗೂ ಛತ್ರಪತಿ ಶಿವಾಜಿ ಫೌಂಡೇಶನ್ ಅಧ್ಯಕ್ಷ ಕಿರಣ್ ಕಾಳೆ, ಧನಂಜಯ್ ನಿಮಗ್ರೆ, ಪವನ್ ನಲ್ಗೆ, ಗಣೇಶ್ ಗರುಡ್ಕರ್ ಸೇರಿದಂತೆ ಗಣ್ಯರು ಇದ್ದರು. Samaya T V K news, Vijayapura.
ಇವತ್ತು ಶಾಹು ಮಹಾರಾಜರ ಜಯಂತಿ ಇದೆ. ಶಾಹು ಮಹಾರಾಜರ ಜಯಂತಿ ವಿಜಯಪುರದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ನಾವು ಶಾಹು ಮಹಾರಾಜರ ಜಯಂತಿಯನ್ನ ದೀಪಾವಳಿ ಆಚರಣೆ ಮಾಡಿದ ರೀತಿಯಲ್ಲಿ ನಾವು ಶಾಹು ಮಹಾರಾಜರ ಜಯಂತಿಯನ್ನ ಭಾರತದಲ್ಲಿ ಆಚರಣೆ ಮಾಡಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಯಾಕಂದ್ರೆ ಶಾಹು ಮಹಾರಾಜರು ಶಿವಾಜಿ ಮಹಾರಾಜರ ನಂತರ ಈ ಹಿಂದೆ ತಾವು ಭಾರತದ ಇತಿಹಾಸ ಓದಿರ್ಬೋದು, ಸಾವಿರಾರು ರಾಜ ಮಹಾರಾಜರು ನಮ್ಮ ದೇಶದಲ್ಲಿ ಆಗಿ ಹೋಗ್ಯಾರ. ಯಾವುದೋ ಒಂದು ಕಟ್ಟಡ ಕಟ್ಟ್ಯಾರ, ತನ್ನ ಸ್ವಂತಕ್ಕೆ ಏನೋ ಒಂದು ಮಾಡಿಕೊಂಡು ಹೋಗ್ಯಾರ. ಸತ್ತ ಮ್ಯಾಗ ನನಗೆ ಜನ ನೆನಪಿಟ್ಕೋಬೇಕಂತೇಳಿ ಒಂದು ಗೋರಿಗಳನ್ನು ಕಟ್ಟ್ಯಾರ. ಆದ್ರೆ ನಮ್ಮ ಶಿವಾಜಿ ಮಹಾರಾಜರು ಸತ್ತ ಮ್ಯಾಗ ನನಗೆ ನೆನಪಿಟ್ಕೋರಿ ಅಂತ ಅವ್ರು ಯಾವುದೇ ಒಂದು ಕಟ್ಟಡ ಕಟ್ಟಿಲ್ಲ. ಮೂರ್ನೂರ ಐವತ್ತು ಕೋಟೆಗಳಿದ್ರು ಸಹ ಯಾವುದೇ ಒಂದು ಕೋಟೆಗೆ ಅವರು ತನ್ನ ಹೆಸರನ್ನು ಕೊಟ್ಟಿಲ್ಲ. ಆ ಆದರ್ಶವನ್ನು ಇಟ್ಟುಕೊಂಡು ಶಾಹು ಮಹಾರಾಜರು ಯಾವಾಗ ನಮ್ಮ ದೇಶದಲ್ಲಿ ಜಾತೀಯವಾದ ತಾಂಡವ ಆಡ್ತಿತ್ತು, ಅವಾಗ ಸಮಾನತೆಯನ್ನು ಮಂತ್ರ ಸಾರಿದಂತಹ ವ್ಯಕ್ತಿ ಅಂದ್ರೆ ನಮ್ಮ ಲೋಕ ಲೋಕ ರಾಜ ರಾಜರ್ಷಿ ಛತ್ರಪತಿ ಶಾಹು ಮಹಾರಾಜ. ಶಾಹು ಮಹಾರಾಜರು ಒಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ. ತನ್ನ ರಾಜ್ಯದಲ್ಲಿ ಶಾಹು ಮಹಾರಾಜರು ಗಂಗಾರಾಮ್ ಕಾಂಬಳೆ ಅನ್ನುವಂಥ ಅಸ್ಪೃಶ್ಯ ಸಮಾಜದ ವ್ಯಕ್ತಿಗೆ ಕೋಲ್ಹಾಪುರದಲ್ಲಿ ಒಂದು ಚಹಾ ಅಂಗಡಿ ಹಾಕಿಕೊಟ್ರು.
ಅಲ್ಲಿ ಸ್ವತಃ ಅವರು ಹೋಗಿ ಸ ಎಲ್ಲ ರೀತಿಯವರು ಮಾಡಿದ್ರು, ಸಮಾನತೆ ಮಂತ್ರಾನುಸಾರ ಮಾಡಿದ್ರು, ಎಲ್ಲ ಆಯಿತು. ಆ ಗಂಗ ಗಂಗಾರಾಮ್ ಕಾಂಬಳೆ ಅಂಗಡಿಗೆ ಸ್ವತಃ ಹೋಗಿ ಅವರು ಚಹಾ ಕುಡಿತಿದ್ರು. ಆ ಗಂಗಾರಾಮ್ ಕಾಂಬಳೆ ಅವರು ಒಂದು ತನ್ನ ರಾಜ್ಯದಾಗ ಒಂದು ಫರ್ಮಾನ ಹೊರಡಿಸಿದ್ರು, ಯಾರು ಹೋಗಿ ಗಂಗಾರಾಮ್ ಕಾಂಬಳೆ ಅಂಗಡಿಯೊಳಗೆ ನೀವು ಚಹಾ ಕುಡಿತೀರಿ ಅವರಿಗೆ ಮಾತ್ರ ನನ್ನ ರಾಜ್ಯದಲ್ಲಿ ನಾನು ನೌಕರಿ ಕೊಡ್ತೀನಿ ಅಂತೇಳಿ ಶಾಹು ಮಹಾರಾಜರು ಒಂದು ರೂಲ್ಸ್ ಮಾಡಿದ್ರು ತನ್ನ ರಾಜ್ಯದಾಗ. ಅನೇಕ ಜನ ಹೋಗಿ ಚಹಾ ಕುಡಿದು ಬಂದು, ಮಹಾರಾಜರು ನನಗೆ ನೌಕರಿ ಕೊಡ್ರಿ, ನಾ ಅಲ್ಲಿ ಗಂಗಾರಾಮ್ ಕಾಂಬಳೆ ಅಂಗಡಿಯೊಳಗೆ ಹೋಗಿ ನಾ ಚಹಾ ಕುಡಿದು ಬಂದೀನಿ ಅಂತ ಹೇಳಿದಾಗ, ಇಲ್ಲ ಅಂತಿದ್ರು ಶಾಹು ಮಹಾರಾಜ್. ಯಾಕೆ ಅವನ ಕಡೆ ಚಹಾ ಕುಡ್ದಿ ಅಂತ ನಿನ್ ಕಡೆ ಪ್ರೂಫ್ ಏನದ, तुझ्याकडे पुरावा काय? तिथे जाऊन चहा पिला त्याचा पुरावा तुझ्याकडे काय? ಇಲ್ಲ ಮಹಾರಾಜ, ನಾನು ಕುಡಿದು ಬಂದೀನಿ. ಅವನ ಕಡೆಯಿಂದ ಬರ್ಕೊಂಡು ಬಾ ಅಂದ್ರೆ ಗಂಗಾರಾಮ್ ಕಾಂಬಳೆ ಹಸ್ತಾಕ್ಷರ ಅವನ ಕಡೆಯಿಂದ ಬರ್ಕೊಂಡು ಬಂದಾಗ ಮಾತ್ರ ಶಾಹು ಮಹಾರಾಜರು ತನ್ನ ಸಂಸ್ಥಾನದಾಗ ತನ್ನ ರಾಜ್ಯದಾಗ ಜನರಿಗೆ ನೌಕರಿ ಕೊಡ್ತಿದ್ರು. ಅಂತ ಶಾಹು ಮಹಾರಾಜರ ಜಯಂತಿಯನ್ನು ಇವತ್ತು ವಿಜಯಪುರದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಶೀಘ್ರದಲ್ಲಿ ನಾವು ವಿಜಯಪುರದಲ್ಲಿ ಛತ್ರಪತಿ ಶಾಹು ಮಹಾರಾಜರದ ಒಂದು ಸರ್ಕಲ್ ಮಾಡಬೇಕು, ಇದಕ್ಕಾಗಿ ಎಲ್ಲ ಮುಖಂಡರು ಸಹಕಾರ ಮಾಡಬೇಕಂತ ಹೇಳ್ತಾ.